ನಮಸ್ಕಾರ.
ಹ್ಞೂ ಸರ್.
ಸರ್, ನಾವು ಕನೆಕ್ಟ್ ಇಂಡಿಯಾದಿಂದ ಬಂದಿದ್ದೀವಿ.
ಹ್ಞೂ.
ಮತ್ತು ನೀವು ಮತ್ತು ನಿಮ್ಮ ತಾಯಿಯವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಂತ ನಾವು ಕೇಳಿದ್ವಿ.
ಹೌದು.
ವಾರ್ಡ್ ನಂಬರ್ 8ರಿಂದ ನೀವು, ವಾರ್ಡ್ ನಂಬರ್ 7ರಿಂದ ನಿಮ್ಮ ತಾಯಿಯವರು. ಪ್ರಥಮ ಬಾರಿಗೆ ವಾರ್ಡ್ ನಂಬರ್ 7ರಿಂದ ಅವರು ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ ಮತ್ತು ಅಧ್ಯಕ್ಷರು ಕೂಡ ಆಗಿದ್ದಾರೆ ಮತ್ತು ವಾರ್ಡ್ ನಂಬರ್ 8ರಿಂದ ನೀವು ಮೆಂಬರ್ ಆಗಿದ್ದೀರಿ.
ಹೌದು. ಹೌದು. ಹೌದು.
ನಿಮ್ಮ ಹೆಸರು ಮತ್ತು ನಿಮ್ಮ ತಾಯಿಯವರ ಹೆಸರು, ಆ ವರ್ಗ ಪುರುಷ ಬಂದರೆ ನಿಮ್ಮ ಹೆಸರು, ಆ ವರ್ಗ ಮಹಿಳಾ ಬಂದರೆ ನಿಮ್ಮ ತಾಯಿ ಹೆಸರು ಬರ್ತಾ ಇದೆ.
ಹ್ಞೂ.
ಏನು ಸರ್ ಇದು ಜಿಲ್ಲಾ ಪಂಚಾಯತಿ ವಿಷಯ, ಇದು ನಿಮ್ಮ ಹೆಸರು ಬರ್ತಾ ಇದೆ, ಈ ವಿಷಯ ಯಾವ ವಿಷಯದಲ್ಲಿ ನಿಮ್ಮ ಹೆಸರು ಓಡ್ತಾ ಇದೆ?
ಹೌದು ಸರ್. ಏನು ಸರ್, ನಾವು ಸದಸ್ಯರಾಗಿದ್ರಿಂದ ಹೊಳ್ಳಿ ಮತ್ತು ನಮ್ಮ ತಾಯಿಯವರು ಉಪಾಧ್ಯಕ್ಷ ಆಗಿ ಮತ್ತು ಅಧ್ಯಕ್ಷ ಆಗಿರೋದ್ರಿಂದ ನಾವು ಮಾಡಿದಂಥ ಕಾರ್ಯಗಳಾಗಲಿ ಕೆಲಸಗಳಾಗಲಿ ಅದನ್ನು ನೋಡಿ ನಮ್ಮ ಜನಗಳ ಏನೋ ಒಂದು ಇದು ಇರ್ಬೇಕು ಸರ್. ನಮಗಂತ್ರಿ ಜಿಲ್ಲಾ ಪಂಚಾಯತಿ ನಾವು ಇದನ್ನು ಅಷ್ಟು ಇದ್ರಿಕಿಲ್ಲ. ಹೊಳ್ಳಿ ನೀವು ಹೇಳಿದ ಬಳಿಕ ನಮಗೆ ಒಂದು ಏನೋ ಗೊತ್ತಾಗಿತ್ತು ಸರ್.
ಓಕೆ, ಇಷ್ಟು ಹೆಸರು ಬರಲಿಕ್ಕೆ ಕಾರಣ ಏನು? ಏನೇ ಡೆವಲಪ್ಮೆಂಟ್ ಮಾಡಿಸಿದ್ರಿ?
ಸರ್, ನಾವು ಮಾಡಿದಂಥ ಡೆವಲಪ್ಮೆಂಟ್ಗಳು CC ರಸ್ತೆ ಆಗಿರಲಿ, ಒಳ್ಳೆ ದನಗಳಿಗೆ ಕುಡಿಯುವಂಥ ನೀರಿನ ವ್ಯವಸ್ಥೆ ಆಗಿರಲಿ, ಕೆರೆಗಳ ಕೆಲಸ ಮಾಡಿದ್ದಾಗಿರಲಿ, ಟೋಟಲಿ ನಮ್ಮ ಮಾಡಿದಂಥ ಕೆಲಸ ಕಾರ್ಯಗಳು ಅವು ನಮ್ಮ ಜನರಿಗೆ ಕಣ್ಣಿಗೆ ಕಂಡಿದ್ದರಿಂದ ಅವರು ಒಂದು ನಮ್ಗೆ ಒಂದು ಇದನ್ನು ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡಿ ಮುಂದೆ ಹೋಗಂತ ನಮ್ಗೆ ಹೇಳಕ್ಕೆ ಇಷ್ಟಪಡತ್ತಾರೆ ಸರ್.
ಓಕೆ, ಜನ ಮೆಚ್ಚಿದ ಅಭಿವೃದ್ಧಿ ಏನು ಮಾಡಿಸಿದ್ರಿ ಜಿಲ್ಲಾ ಪಂಚಾಯತಿಗೆ ಹೋಗಲಿಕ್ಕೆ ಅಥವಾ ಜಿಲ್ಲಾ ಪಂಚಾಯತಿಗಿಂತ ಮುಂಚಿತವಾಗಿ ಜನ ಮೆಚ್ಚಿದ ಅಭಿವೃದ್ಧಿ ಮಾಡಿರ್ತಕ್ಕಂಥ ಯಾವುದು?
ಹ್ಞೂ ಸರ್, ಅಡ್ಡಾಡ್ಲಿಕ್ಕೆ ನಮ್ಮ ಜನಗಳಿಗೆ ರಸ್ತೆಗಳು ಭಾಳ ಕೆಟ್ಟಿದ್ವು. ನಾವು ಹೊಳ್ಳಿ ಮತ್ತು ನಾವು ಮೊದಲು ಯಾಕಂದ್ರೆ ರೈತರಾಗಿದ್ದರಿಂದ ನಾವು ದನಗಳಿಗೆ ಕುಡಿಯಲಿಕ್ಕೆ ನೀರಿನ ಅಲ್ಲಿ ಅಲ್ಲಿ ವ್ಯವಸ್ಥೆ ಚರಂಡಿ ಇದನ್ನು ಮಾಡಿದ್ವಿ ಸರ್. ಹೀಗಾಗಿ ನಮಗೆ ಟೋಟಲಿ ನಾವು ಆಲ್ ಗುಡಿ ಗುಂಡಾರಗಳಾಗಲಿ ಟೋಟಲ್ ಹೀಗಾಗಿ ನಾವು ಕೆಲಸ ಭಾಳ ಮಾಡಿದ್ರಿಂದ ನಮ್ಮ ಜನಗಳು ಅದನ್ನು ಮೆಚ್ಚಾರ ಸರ್.
ಓಕೆ, ಮತ್ತು ನಾವು ಇನ್ನೊಂದು ವಿಷಯ ಕೇಳಿದ್ವಿ, ಹೆಬ್ಬಳ್ಳಿ ಹೋಗೋ ದಾರಿಗೆ ರುದ್ರಭೂಮಿಗೆ ಲೈಟ್ಗಳನ್ನು ಹಾಕಿಸುವಂಥ ಕೆಲಸನ ಮಾಡಿಸಿದ್ರಂತೆ.
ಹೌದು ಸರ್.
ಅದು ಯಾವ ರೀತಿ ಆಗಿದೆ ಸರ್? ಅದು ಎಷ್ಟು ದಿವಸದಿಂದ ಆಗಿದ್ದದ, ಯಾವಾಗ ಮಾಡಿದ್ರು?
ಸರ್, ಅದು ಯಾವತ್ತೂ ಆಗಿರಕ್ಕೆ ಇಲ್ಲ ಸರ್, ಇಲ್ಲಿವರೆಗೂ ಆಗಿಲ್ಲ. ನಮ್ಮ ತಿಳುವಳಿಕೆ ಎಂದ ಬಂದತ್ತಂದ್ರೆ ಹಿಂದಿನಿಂದ ಆಗಿಲ್ಲ ಸರ್ ಅದು. ಯಾಕಂದ್ರೆ ಅಲ್ಲಿ ಜನಗಳಿಗೆ 1 ಕಿಲೋಮೀಟ್ರ್ ಸರ್ ಅದು ಶವ ಅಲ್ಲಿ ಸುಡ್ಲಿಕ್ಕೆ ಹೋಗಕ್ಕೆ ಜನರಿಗೆ ಭಾಳ ತೊಂದರೆ ಆಕತ್ತೆ ಸರ್. 1 ಕಿಲೋಮೀಟ್ರ್ ನಡ್ಕೊತ ಹೋಗ್ಬೇಕು. ಆ ಕಾರಣಕ್ಕೆ ಲೈಟ್ಗಳಲ್ಲಿ ಏನೂ ಇದ್ದಿರ್ಕಿಲ್ಲ, ಬಿದ್ದು ಎದ್ದು ಹೋಗಿದ್ವು. ನಾನು ಒಂದು ದಿವಸ ಅಲ್ಲಿ ಹೋದಾಗ ನನಗೂ ಏನು ಅನಿಸ್ತಿಲ್ಲ, ನಮ್ಮ ಜನಗಳು ಬೀಳಬಾರ್ದು, ಅವರ ಕೊರತೆಗಳನ್ನು ನೋಡಿ ನನಗೂ ಏನು ಅನಿಸ್ತು, ನಿಂತ ಜಾಗದ ಮ್ಯಾಗ ನಾನು ಲೈಟ್ ತರಿಸಿ 50 ವ್ಯಾಟ್ ಲೈಟ್ ತರಿಸಿ ಅವ್ರಿಗೆ ಹಾಕಿಬಿಟ್ರು ಸರ್. ಜನರಿಗೆ ಅನುಕೂಲ ಆಗಿದೆ ಸರ್.
ಓಕೆ, ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಮತ್ತು ಡಿಫೀಟ್ ಅಭ್ಯರ್ಥಿ ಆಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಅಮೃತ್ ದೇಸಾಯಿ ಅವರು ಯಾವ ರೀತಿ ಬೆಂಬಲ ಕೊಡ್ತಾ ಇದ್ದಾರೆ ಇವರಿಬ್ಬರು ನಿಮಗೆ?
ಅಮೃತ ಸರ್, ನಮಗೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಅಂದ್ರೆ ನಮಗೆ ಯಾವತ್ತೂ ನಮಗೆ ಅವರ ಒಂದು ನಮಗೆ ಅವ್ರಿಗೆ ದೇವ್ರಂತ ಅಂತಾನೆ ಸರ್. ನಾವು ಜೋಶಿ ಸರ್ಗೆ ದೇವ್ರು ಅವ್ರು ನಮಗೆ. ಯಾಕಂದ್ರೆ ನಮ್ಮ ಅಮೃತ ದೇಸಾರು ಅಷ್ಟೇ ನಮಗೆ ಹೋದಾಗ ಅವ್ರು ಬೆಂಬಲನೂ ಕೊಡ್ತಾರೆ. ನಾವು ಯಾಕಂದ್ರೆ ನಮ್ಗೆ ನೀಗ್ಲಂಥ ಕೆಲಸಗಳು ತೊಗೊಂಡು ಹೋದಾಗ ನಾವು ಜನಗಳು ಕರ್ಕೊಂಡು ಹೋದಾಗ ಭಾರಿ ನಮಗೆ ಬೆಂಬಲನೂ ಕೊಡ್ತಾರೆ ಅವ್ರು. ಯಾಕಂದ್ರೆ ಹಂಗಿಲ್ಲ ಅಂತಂದ್ರೆ ನಮಗೆ ಅವ್ರು ಕೊಟ್ಟು ಮುಂದೆ ನಿಂತು ನಡ್ಸೋಂಥ ವ್ಯವಸ್ಥೆ ಮಾಡಿಸ್ತಾರೆ. ಹೊಳ್ಳಿ ಯಾಕಂದ್ರೆ ಜೋಶಿ ಸಾಹೇಬ್ರು ನಮಗೆ ಆಲ್ರೆಡಿ MP ಅವ್ರು ಇರೋದ್ರಿಂದ ನಮಗೆ ಕೆಲಸ ಭಾಳ ಆಗ್ಯಾವ ಸರ್. ಯಾಕೆ ಇನ್ನೂ ಮುಂದೆ ಕೆಲಸನೂ ಮಾಡುವಂಥ ಇದ್ರೊಳಗೆ ಅದ ಸರ್ ನಮಗೆ. ನಾವು ಯಾವತ್ತೂ ಜೋಶಿ ಸರ್ ನಮಗೆ ದೇವ್ರು ಇದ್ದಂಗೆ ಅವ್ರು. ಏನಿಲ್ಲ ಸರ್, ನಮಗೆ ಜನ ಈಗ ನಾವು ಇಲ್ಲಿ ಮಾಡಿದಂಥ ಕೆಲಸಗಳನ್ನು ನೋಡಿ ಅವರು ಮುಂದೆ ಜಿಲ್ಲಾ ಪಂಚಾಯತಿಗೆ ನೀವು ಹೋಗ್ಬೋದು ಅನ್ನೋಕೆ ನಾವು, ಯಾಕಂದ್ರೆ ಮುಂದೆ ಹೋಗ್ಬೋದು ಅಂತ ಜನ ಅನ್ಕೊಂಡ್ರೆ ಅಂತ ಅನ್ಕೊಂತಾನೆ ಸರ್. ತಮಗೆ ಗಮನಕ್ಕೂ ಬಂದಿರ್ಬೋದು ಅಂತ ಅನ್ಕೊಂಡ್ರೆ.
Thank you, ತುಂಬ ಧನ್ಯವಾದಗಳು ಸಿದ್ದಪ್ಪ
Thank
ತಿದ್ದಿಯವರೇ, ಸಿದ್ದಪ್ಪ ತಿದ್ದಿಯವರೇ, ಇಷ್ಟೊತ್ತವರೆಗೆ ಮಾತನಾಡಿದ್ದಕ್ಕೆ. ಮತ್ತು ನೀವು ಜಿಲ್ಲಾ ಪಂಚಾಯತಿ ಆಕಾಂಕ್ಷಿ ನಾನಲ್ಲ, ಮತ್ತು ಕ್ಷೇತ್ರ ಜನ ಒಪ್ಪಿದರೆ ಮತ್ತು ನಾವು ಮಾಡ್ತಾ ಕೆಲಸ ಕಾರ್ಯಗಳಿಂದ ನಾನು ಆಕಾಂಕ್ಷಿ ಆಗಿದ್ದೇನೆ ಮತ್ತು ಜನರು ಕೂಡ ನಮಗೆ ಬೆಂಬಲಿಸ್ತಾರೆ ಅಂತ ವಿಷಯವನ್ನು ವ್ಯಕ್ತಪಡಿಸೋದಕ್ಕೆ ತುಂಬ ಧನ್ಯವಾದಗಳು.
ಹೌದು ಸರ್. ಹೌದು.
ನಮಸ್ತೆ, ಜೈ ಹಿಂದ್.
Thank you sir.